ಹಾಯ್ ಫ್ರೆಂಡ್ಸ್, ಬನ್ನಿ. ಮೊನ್ನೆ ಬಂದು ಮಗಳ ಫ್ರೆಂಡ್ ಕೂಡ ಮನೆಗೆ ಬಂದಿದ್ಲು, ನೋಡ್ತಾ ಇರ್ಬೋದು ನೀವು. ಇಬ್ಬರು ಸೇರಿಬಿಟ್ಟು ಒಂದು ರೀಲ್ಸ್ ಮಾಡೋಣ ಅಂತ ಮಾಡ್ತಾ ಇದ್ದಾರೆ ನೋಡಿ. ಏನು ಮಾತಾಡೋದೆಲ್ಲ ಮ್ಯೂಟ್ ಮಾಡಿಬಿಟ್ಟು ಈಗ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಅದಾದ ನಂತರ ರಾತ್ರಿ ಊಟಕ್ಕೆ ಸ್ವಲ್ಪ ಸಂಡಿಗೆ ಏನಾದರೂ ಹಪ್ಪಳ ಕರಿಯೋಣ ಅಂತ ಅಂದ್ಕೊಂಡೆ. ಬಟ್ ಮಗಳು ಚಿಪ್ಸ್ ಕರಿಯಮ್ಮ, ನೀನು ಮಾಡಿರೋ ಚಿಪ್ಸ್ ತುಂಬ ಚೆನ್ನಾಗಿದ್ದಾವ ಅಂತ ಹೇಳಿದ್ಲು. ಹಾಗಾಗಿ ನಾನು ಏನು ರಜದಲ್ಲಿ ಅಂದರೆ ಬ್ಯಾಸ್ಗೆ ಟೈಮಲ್ಲಿ ಆಲೂ ಚಿಪ್ಸ್ ಮಾಡಿದ್ದೆ ನೋಡಿ. ಅದನ್ನು ಈಗ ಹೋದ ವರ್ಷ ಮಾಡಿರಲಿಲ್ಲ, ಆ ಕಡೆ ವರ್ಷ ಮಾಡಿದ್ದೆ. ಸ್ವಲ್ಪ ಸ್ಟಾಕ್ ಇಟ್ಕೊಂಡಿರ್ತೀನಿ ನಾನು ಒಂದು ವರ್ಷ ಗ್ಯಾಪ್ ಕೊಟ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾವೆ ನೋಡಿ ಚಿಪ್ಸ್ ಬಂದು, ಆಲೂಗಡ್ಡೆ ಚಿಪ್ಸು. ಈ ಸರಿ ಏನಾದರೂ ನಾನು ಮಾಡಿದರೆ ನಿಮ್ಮ ಜೊತೆ ಖಂಡಿತವಾಗಿ ಶೇರ್ ಮಾಡ್ತೀನಂತೆ. ಫುಲ್ಲು ಚೆನ್ನಾಗಿರ್ತಾವೆ ನೋಡಿ. ಯಾವಾಗಾದರೂ ಕರೆದ್ಬಿಟ್ಟು ಊಟದಲ್ಲಿ ನಂತರ ಸ್ನ್ಯಾಕ್ಸ್ ಟೈಪು ಇಲ್ಲ ಟೀ ಜೊತೆಗೆ ತಿನ್ನೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರ್ತಾವೆ. ಹಾಗೆ ನಾನು ಕೂಡ ಒಂದು ಸ್ವಲ್ಪ ರೀಲ್ಸಿಗಾಗಿ ಕೂಡ ವೀಡಿಯೋ ಕೂಡ ಮಾಡಿಕೊಂಡೆ, ನೋಡ್ತಾ ಇರ್ಬೋದು ನೀವು. ಒಂದೆರಡು ಹಾಕಿದರೆ ಎಷ್ಟು ಚೆನ್ನಾಗಿ ಕಲರ್ ಬಂದು ಹೆಂಗೆ ಕಾಣಿಸ್ತಾವೆ ನೋಡಿ. ಹಸಿ ಚಿಪ್ಸ್ ಹಾಕ್ಬೇಕಾದ್ರೆ ಸ್ವಲ್ಪ ಕಪ್ಪು ಥರ ಅನ್ನಿಸ್ತವೆ, ಬಟ್ ಕರೆದ ಮೇಲೆ ಯಾವ ರೀತಿ ವೈಟಾಗಿ ಬರ್ತಾವೆ ನೋಡ್ತಾ ಇರ್ಬೋದು ನೀವು. ಮಗಳಿಗಂತೂ ತುಂಬ ಇಷ್ಟ ನೋಡಿ. ಮೇಲ್ಗಡೆ ಬಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಉದುರಿಸಿದರೆ ಸೂಪರಾದ ಆಲೂಗಡ್ಡೆ, ಮನೆಯಲ್ಲೇ ಮಾಡಿರುವಂಥ ಆಲೂಗಡ್ಡೆ ಚಿಪ್ಸ್ ರೆಡಿ ಆಗುತ್ತೆ, ನೋಡ್ತಾ ಇರ್ಬೋದು. ಇಬ್ರಿಗೂ ಸೇರಿಸ್ಬಿಟ್ಟು ನಾನು ರಾತ್ರಿ ಊಟದ ಜೊತೆಗೆ ತಿಂದ್ರಾಯ್ತು ಅಂದ್ಕೊಂಡು ಈಗ ಕರೆದಿದ್ದೀನಿ. ಸೂಪರ್ ಅಂದರೆ ಸೂಪರಾಗಿರ್ತವೆ ನೋಡಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗುರ್ತಿರುತ್ತೆ, ಮಾಡಿರ್ತಾರೆ. ಗುರ್ತಿಲ್ಲಾರ್ದವ್ರಿಗೆ ಹೇಳಿದ್ದೆ ನಾನು. ನೋಡಿ, ಈ ರೀತಿಯಾಗಿ ಮೇಲೆ ಚಿಲ್ಲಿ ಪೌಡ್ರು ಹಾಕಿದರೆ ಸೂಪರ್ ಟೇಸ್ಟ್ ಬರ್ತವೆ. ಪ್ಲೇನ್ ತಿನ್ನೋದಕ್ಕಿಂತ ಈ ರೀತಿಯಾಗಿ ಕಲರ್ಫುಲ್ಲಾಗಿ ಮಾಡಿಕೊಂಡು ಖಾರ ಖಾರವಾಗಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಆಲೂಗಡ್ಡೆ ಚಿಪ್ಸ್ ರೆಡಿ ಆದವು. ಏನು ಯಾವ ರೀತಿ ತಿಂದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿರ್ತವೆ ನೋಡಿ. <clears throat> ಬೇಕಂದರೆ ಈ ಸರಿ ನಾನು ಮಾಡಿದಾಗ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಹಾಗೆ ಮಗಳು ಕೂಡ ಕುತ್ಕೊಂಡಿದ್ಲು ನೋಡಿ. ನಾನು ಅವಳಿಗೆ ತೊಗೊಂಬಂದು ಕೊಟ್ಟೆ ಒಂದು ಸ್ವಲ್ಪ ಬೌಲ್ನಲ್ಲಿ ಹಾಕಿಬಿಟ್ಟು, ಊಟದ ಜೊತೆಗೆ ಒಂದು ಸ್ವಲ್ಪ ತಿನ್ನೋಣ, ಈಗ ಒಂದು ಸ್ವಲ್ಪ ತಿನ್ನೋಣ ಅಂಥೇಳಿ. ಅದಾದ ನಂತರ ರಾತ್ರಿ ಊಟ ಆದಮೇಲೆ ನಾನು ಯಾವುದೇ ರೀತಿಯಿಂದ ವೀಡಿಯೋ ಮಾಡ್ಕೊಳ್ಳಿಲ್ಲ ನೋಡಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಗುಡ್ ಮಾರ್ನಿಂಗ್ ಅಂತಲೇ ಹೇಳ್ಬೋದು ನೋಡಿ. ಟೀ ಕೂಡ ಮಾಡಿಕೊಂಡೆ ನಾನು. ನಂತರದಲ್ಲಿ ಒಂದು ಸ್ವಲ್ಪ ಬಿಸಿನೀರೆಲ್ಲ ಕುಡಿದ ನಂತರ ಟೀ ಕೂಡ ಮಾಡಿಕೊಂಡೆ. ಟೀ ಎಲ್ಲ ಕುಡಿದ ನಂತರ ಇವತ್ತೊಂದು ಫಂಕ್ಷನಿಗೆ ಕೂಡ ಹೋಗೋದಿತ್ತು ನೋಡಿ. ಅದು ಯಾವ ಫಂಕ್ಷನ್ ಏನಂತ ಹೇಳಿ ಹೇಳ್ತೀನಿ, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಬೆಳಗ್ಗೆ ಒಂದು ಟೀ ಕುಡಿದ್ರೆ ಅದು ಮೈಂಡೇ ಫ್ರೆಶ್ ನೋಡಿ. ನೋಡ್ತಾ ಇರ್ಬೋದು, ನಾನು ರೀಲ್ಸ್ಗಾಗಿ ಈ ರೀತಿಯಾಗಿ ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ.
ಲಾಗಿಗಾಗಿ ಏನು ಮಾಡಿರಲಿಲ್ಲ, ಹಾಗಾಗಿ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಇಷ್ಟು ಟೀ ಏನು ಕುಡಿಯೋಂಗಿಲ್ಲ, ಬಟ್ ವೀಡಿಯೋಗೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಯಾವ ಫಂಕ್ಷನಿಗೆ ಹೋಗ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. Hi friends, good morning, welcome back to my YouTube channel Npt Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ ಅಂತ ಹೇಳ್ಬೋದು ನೋಡಿ. ಯಾಕೆ ಅಂತಂದರೆ ಸ್ವಲ್ಪ ಫಂಕ್ಷನಿಗೆ ಹೋಗೋದಿದೆ. ಏನು ಫಂಕ್ಷನ್ ಅಂದರೆ ದೇವ್ರ ಊಟ ಕೂಡ ಇದೆ ನೋಡಿ ಇವತ್ತು. ಹಾಗಾಗಿ ಬೇಗನೆ ಎದ್ದು ಸ್ನಾನ, ಪೂಜೆ, ಟಿಫನ್ನು ಎಲ್ಲ ಆಯ್ತು ನೋಡಿ. ಯಾವುದೇ ರೀತಿಯಿಂದ ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ಳಿಲ್ಲ ನಾನು, ಯಾಕಂದರೆ ಸ್ವಲ್ಪ ಬೇಗನೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಫೋನ್ ಕೂಡ ಬಂದಿತ್ತು ನೋಡಿ, ನಮ್ಮ ಅತ್ತೆಯವರು ಫ್ರೆಂಡ್ ಅವ್ರ ಕಡೆಯಿಂದ ಫೋನ್ ಕೂಡ ಬಂದಿತ್ತು. 12:30ಗೆ ಹೋಗೋಣ ಎಲ್ಲರೂ, ಬೇಗನೆ ರೆಡಿ ಆಗಿಬಿಟ್ಟು ಬಾ ಅಂತ ಕೂಡ ಹೇಳಿದರು. ಹಾಗಾಗಿ ನಾನು ಕೂಡ ಒಂದು ಸ್ವಲ್ಪ ವಿಡಿಯೋ ಅದು ಸ್ಟಾರ್ಟ್ ಮಾಡಿಕೊಂಡ್ರೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಈಗ ಮುಖ ಅದೆಲ್ಲ ಫ್ರೆಶ್ ಅಪ್ ಆಗಿ ಬಂದು ನಿಂತ್ಕೊಂಡಿದ್ದೀನಿ ನೋಡಿ. ಡ್ರೆಸ್ ಮಾಡಿಕೊಂಡು ನಂತರ ಹೋಗಬೇಕು. ಹೇಳಿದ್ನಲ್ಲ ಇವತ್ತು ದೇವ್ರ ಊಟ ಇದೆ ನೋಡಿ. ನಾಡದ್ದು 27ನೇ ತಾರೀಕು ಬಂದು ಮ್ಯಾರೇಜ್ ಇದೆ, ಆವಾಗೂ ಕೂಡ ಹೋಗ್ತೀನಂತ. ಬನ್ನಿ ಫ್ರೆಂಡ್ಸ್, ನಾಳೆ ಕೂಡ ಫಂಕ್ಷನ್ ಇರುತ್ತೆ ನೋಡಿ, ಎದುರುಗೊಳ್ಳೋದಿರುತ್ತೆ ಅಂದರೆ ಎಂಗೇಜ್ಮೆಂಟ್. ಆದರೆ ನಾಳೆ ಹೋಗ್ತೀನಿ, ಇಲ್ಲಾಂದ್ರೆ ಏನಿಲ್ಲ ನೋಡಿ. ಹಾಗಾಗಿ ಬನ್ನಿ, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ರೆಡಿ ಆದಮೇಲೆ ಸಿಗ್ತೀನಿ. ಎಲ್ಲರೂ ಸೇರಿ ಹೋಗೋದ್ರಿಂದ ಫಂಕ್ಷನಿಗೆ ತುಂಬ ಖುಷಿ ಅನಿಸುತ್ತೆ ನೋಡಿ. ನಾನು ಒಂದು ಸಿಂಪಲ್ಲಾದ ಸ್ಯಾರಿ ಉಟ್ಕೊಂಡು ರೆಡಿಯಾಗಿದ್ದೀನಿ. ಇದೇನು ಡಿಸೈನ್ ತೋರಿಸ್ತಾ ಇದ್ದೀನಿ ಬ್ಲೌಸಿಂದು. ನಮ್ಮ ಅತ್ತೆಯವರು ಬೀದರ್ನಲ್ಲಿದ್ದರು ನೋಡಿ ಫಸ್ಟ್. ಅವಾಗ ನಾನು ಅವ್ರ ಮನೆ ಹತ್ರ ಒಬ್ಬರು ಟೇಲರ್ ಇದ್ದರು, ಅವ್ರ ಹತ್ರ ನಾನು, ನಂತರ ನಮ್ಮ ಅತ್ತೆಯವರು ಎಲ್ಲರೂ ಅವ್ರ ಹತ್ರನ ಸ್ಟಿಚಸ್ ಮಾಡಿಸ್ತಾ ಇದ್ದೀವಿ ನೋಡಿ ಬ್ಲೌಸ್ನ. ತುಂಬ ಚೆನ್ನಾಗೆಲ್ಲ ಮಾಡಿಕೊಡ್ತಾಯಿದ್ರು, ಹಾಗೆ ಕಡಿಮೆ ರೇಟಿಗೆ ಕೂಡ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು, ಟೈಮ್ ಬಂದು 12:30 ಆಗ್ಲಿಕ್ಕೆ ಬಂದಿದೆ ಆವಾಗಲೇ. ಹಾಗಾಗಿ ನಾನು ಕೂಡ ರೆಡಿ ಆದೆ. ಇವತ್ತಿನ ದಿನದಲ್ಲಿ ಮಗಳು ಕೂಡ ಬರ್ತಾ ಇದ್ದಾಳೆ ನನ್ನ ಜೊತೆಗೆ, ಹಾಗಾಗಿ ಅವಳು ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಸ್ವಲ್ಪ ಅಲ್ಲಿ ಇಲ್ಲಿ ಕರ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ ನೋಡಿ ಮಕ್ಕಳು ರಜೆ ಇದ್ದಾಗ, ಮನೆಯಲ್ಲಿದ್ದಾಗ. ಹಾಗಾಗಿ ಅವಳಿಗೆ ಕೂಡ ಫೋರ್ಸ್ ಮಾಡೇ ಕರ್ಕೊಂಡು ಹೋದೆ ನಾನು. ಬಾ ಅಂದ ತಕ್ಷಣ ಏನು ಬರಲಿಲ್ಲ ಅವಳು. ನೋಡಿ, ನೋಡ್ತಾ ಇರ್ಬೋದು, ಒಂದು ಸಿಂಪಲ್ಲಾದ ಸ್ಯಾರಿ ಕೂಡ ಹಾಕ್ಕೊಂಡು ರೆಡಿಯಾಗಿದೆ ನಾನು. ಹಾಗೆ ಮಗಳಿದ್ಲೆಲ್ಲ ಸ್ವಲ್ಪ ವಿಡಿಯೋ ಕೂಡ ಮಾಡಿಕೊಟ್ಲು ನೋಡಿ, ಯಾಕಂದರೆ ವಿಡಿಯೋ ಮಾಡೋರಿದ್ದರೆ ಚೆನ್ನಾಗಿರುತ್ತೆ ಮನೆಯಲ್ಲಿ ಒಬ್ಬರು. ಹಾಗಾಗಿ ಈ ರೀತಿಯಾಗಿ ರೆಡಿಯಾಗಿ ನಾನೀಗ ಹೋಗ್ತಾಯಿದ್ದೀನಿ. ಮತ್ತು ಹೋಗಿ ಬಂದ ನಂತರದಲ್ಲಿ ಸಿಗ್ತೀನಂತೆ ನಿಮ್ಮ ಜೊತೆ ನಾನು.
ಹೌದು, ಈಗ ಕಾಲೇಜ್ ಹೋಗ್ತಾ ಇಲ್ಲ?
ಹೋಗ್ತಾಳ್ರಿ.
ಅದ ಎಲ್ಲ ಮುಗ್ದ ಪಾಠ
ಹೌದ್ರಿ, ಮುಗ್ದಾವ ಈಗೆಲ್ಲ.
ದೇವ್ರೂಟ ಇದೆಯಲ್ಲ, ಅವ್ರ ಮನೆ ಫಂಕ್ಷನಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ಬಳೆಗಳೆಲ್ಲ ಹಾಕ್ತಾಯಿದ್ರು ಒಬ್ಬೊಬ್ಬರಿಗೆ. ನಾವು ಕೂಡ ತೊಗೊಂಡಿವಿ ನೋಡಿ. ಮಸ್ತ್ ಮಸ್ತ್ ಕಲರ್ ಕಲರ್ ಎಲ್ಲ ಬಳೆಗಳು ತೊಗೊಂಡು ಬಂದಿದ್ದರು, ನೋಡ್ತಾ ಇರ್ಬೋದು. ನಾವು ಕೂಡ ಬಳೆ ಎಲ್ಲ ತೊಗೊಂಡಿವಿ ನೋಡಿ. ಅದಾದ ನಂತರ ಮನೆಯಲ್ಲೆಲ್ಲ ಸ್ವಲ್ಪ ಅಕ್ಷತೆ ಎಲ್ಲ ದೇವ್ರದ್ದೆಲ್ಲ ಪೂಜೆ ಮಾಡಿರ್ತಾರಲ್ಲ, ಅದೆಲ್ಲ ಅಕ್ಷತೆ ಎಲ್ಲ ಹಾಕಿಬಿಟ್ಟು ನಾವು ಕೂಡ ಊಟಕ್ಕಾಗಿ ಬೇರೆ ಕಡೆ ಇತ್ತು, ಅಂದರೆ ವಿದ್ಯಾಪೀಠ ಅಂತೇಳಿ ಇತ್ತು ನೋಡಿ, ಅಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ತೀನಿ. ಹೇಳಿದ್ನೆಲ್ಲ, ಊಟಕ್ಕಾಗಿ ಏನು ತುಂಬ ಟೈಮ್ ಆಗಿರಲಿಲ್ಲ ನೋಡಿ, ಕರೆಕ್ಟ್ ಟೈಮಿಗೆ ಊಟಕ್ಕಿತ್ತು. ಹಾಗಾಗಿ ನಾವೆಲ್ಲರೂ ಊಟಕ್ಕಾಗಿ ಬರ್ತಾಯಿದ್ದೀವಿ. ಬಂದು ಕೂಡ ಆಲ್ರೆಡಿ ಕುತ್ಕೊಂಡಿದ್ದಾಯಿತು. ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ, ಶಾರ್ಟ್ ವೀಡಿಯೋ ಮಾಡೋಣ ಅಂಥೇಳಿ ನಾನೇ ಮಾಡ್ತಾಯಿದ್ದೆ ನೋಡಿ. ಸ್ವಲ್ಪ ಎಲ್ಲ ಚೆನ್ನಾಗೆಲ್ಲ ಊಟಕ್ಕೆಲ್ಲ ಬಡಿಸಿದ ನಂತರದಲ್ಲಿ ನಾನು ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ. ಅದಾದ ನಂತರ ಮದುಮಗಳು ಕೂಡ ನಮ್ಮ ಲೈನಿಗೆ ನಮ್ಮ ಪಕ್ಕದಲ್ಲೇ ಕೂತ್ಕೊಂಡಿದ್ರು ನೋಡಿ, ಅದು ಕೂಡ ಖುಷಿ ಆಯಿತು. ಸ್ವಲ್ಪ ನೆಗಣಿ ಕೂಡ ಆಗ್ಬೇಕು ನೋಡಿ ಅವರು, ಈಗೇನು ಮ್ಯಾರೇಜ್ ಆಗ್ತಾಯಿದೆಲ್ಲ ಅವರು ಕೂಡ ನಮ್ಮ ರಿಲೇಷನ್ ಅಂತಲೇ ಹೇಳ್ಬೋದು. ಹಾಗೆ ಒಂದು ಸ್ವಲ್ಪ ಪೂಜೆ ಎಲ್ಲ ಮಾಡಿದ್ರಲ್ಲ, ಅಲ್ಲಿ ಬಂದು ಅಕ್ಷತೆ ಎಲ್ಲ ಹಾಕಿಬಿಟ್ಟು ನಾವು ಫೋಟೋ ಕೂಡ ಈಗ ತೆಗೆಸ್ಕೊತಾ ಇದ್ವಿ, ನೋಡ್ತಾ ಇರ್ಬೋದು. ಹಾಗೆ ಒಂದು ಸ್ವಲ್ಪ ಮಗಳಿಗೆ ಹೇಳಿದ್ದೆ, ವೀಡಿಯೋ ಕೂಡ ಮಾಡ್ಕೋ ಅಪ್ಪಿ, ನಾನು ನನ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಲಿಕ್ಕೆ ಬೇಕಂಥೇಳಿ. ಹಾಗೆ ಫೋಟೋ ವೀಡಿಯೋ ಎರಡೂ ತೆಗೆದುಬಿಟ್ಟು ಕಳಿಸಿದ್ಲು ನೋಡಿ ನನಗೆ ಮಗಳು. ಪೂಜೆ ಕೂಡ ತುಂಬ ಅಂದ್ರೆ ತುಂಬ ಚೆನ್ನಾಗಿ ಮಾಡಿದರು, ಅಡುಗೆ ಕೂಡ ತುಂಬ ಟೇಸ್ಟಿಯಾಗಿತ್ತು ನೋಡಿ.
ಹಲೋ, ಇದು ಶ್ವೇತಾ.
ಬನ್ನಿ, ಈಗ ಜಸ್ಟ್ ಬಂದೆ ನೋಡಿ ನಾನು ಮನೆಗೆ ಕೂಡ. ಲೇಟೇನು ಅಂತ ಪರಿ ಏನಾಗಲಿಲ್ಲ ನೋಡಿ, ಒಂದು ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಈಗ ಜಸ್ಟಾಗಿ ಮನೆಗೆ ಬಂದೆ. ಬಂದ ನಂತರದಲ್ಲಿ ನಾನು ಜಾಸ್ತಿ ಯಾವುದೂ ವಿಡಿಯೋ ಮಾಡ್ಕೊಳ್ಳಿಲ್ಲ ನೋಡಿ. ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಯಾಕಂದರೆ ಇವತ್ತೊಂದು ಸ್ವಲ್ಪ ಬಜಾರ್ ಕೂಡ ಹೋಗೋದಿತ್ತು, ಬಟ್ ಹೊರಗಡೆ ಹೋಗೋದಾಗಲಿಲ್ಲ ನೋಡಿ. ಎಲ್ಲಾರ ಹೋಗಿ ಬಂದುಬಿಟ್ರೆ ಸ್ವಲ್ಪ ಟಯರ್ಡ್ ಅನಿಸ್ಬಿಡುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು, ಟೈಮ್ ಬಂದು 3:30 ಕೂಡ ಆಯಿತು. ಅಂಥ ಪರಿ ಏನು ಲೇಟ್ ಇಲ್ಲ ಅಂತ ಹೇಳಿದ್ನಲ್ಲ, ಯಾಕಂದರೆ ಒಂದೊಂದು ಸರಿ ಒಂದೊಂದು ಫಂಕ್ಷನ್ಗಳಿಗೆ ಹೋದರೆ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಹೆಂಗೆ ಕಂಪೇರ್ ಮಾಡಿದರೆ ಇದು ಅಷ್ಟೇನು ಲೇಟ್ ಆಗಿಲ್ಲ ನೋಡಿ, ಊಟ ಕೂಡ ಕರೆಕ್ಟ್ ಟೈಮ್ ಆಯಿತು. ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಹೂವು ಫೋಟೋಸ್ ಅವೆಲ್ಲ ಶೇರ್ ಮಾಡ್ತೀನಂತ ನೋಡಿ ಯಾವ ರೀತಿ ಬಂದಿದ್ದಾವೆ ಅಂಥೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye, take care.